ಬೆಳಿಗ್ ತಲೆ ಕೆಟ್ಟೋಗಿದೆ ಗುರು ಮೂವಿ ಏನು ತುಂಬಾ ನಾವು ಅನ್ಕೊಂಡಷ್ಟು ಚೆನ್ನಾಗಿಲ್ಲ ಮೂವಿ ನೀವು ನೋಡಿ ನಿಮಗೂ ಗೊತ್ತಾಗುತ್ತೆ ಚೆನ್ನಾಗಿದೆ ಮೂವಿ ಸೂಪರ್ ಮೂವಿ ಸುಮ್ಮನೆ ತಲೆ ಹೋಗಿ ಓಡಾ ನೀವು ನೋಡಿ ಮೂವಿ ಆಮೇಲೆ ಗೊತ್ತಾಗುತ್ತೆ ಅಷ್ಟೇ ಮೂವಿನೇ ಇಲ್ಲ ನೈಮೇ ಅಷ್ಟೇ ಮೂವಿ ಇಲ್ಲ ವೇಸ್ಟ್ ಕ್ಲೈಮಸ್ ಅಷ್ಟೇ ಸರಿ ಅನಿಸ್ತು ಫಿಲಮ್ ಮಾತ್ರ ಸಗದಾಗಿದೆ ಮತ್ತೊಮ್ಮೆ ಬಂದು ನೋಡಬೇಕು ಅನ್ನಿಸ್ತು ಥ್ಯಾಂಕ್ ಯು ಸರಿ ಆಗಿತ್ತು ಸರ್ ಏನಿಷ್ಟ ಆಯ್ತು ನಿಮಗೆ ಇನ್ನೊಂದು ಸರಿ ಬರಬೇಕು ಸರಿ ಅನ್ನಿಸ್ತು ಸಿನಿಮಾ ಸರಿ ಸರಿ ಅನ್ನಿಸ್ತು ಸರಿ ಅನ್ನಿಸ್ತು ಸೂಪರ್ ಸೂಪರ್ ಆಗಿದೆ ಅರ್ಥ ಆಗಿಲ್ಲ ಅರ್ಥ ಮಾಡ್ಕೊತೀವಿ ಅರ್ಥ ಆಗಬೇಕಂದ್ರೆ ಪ್ರೆಸೆಂಟ್ ಸಿಚುವೇಶನ್ ಕರೆಕ್ಟಾಗಿ ತೋರಿಸಾರೆ ಅವರೆಲ್ಲರೂ ಪ್ರತಿಯೊಬ್ಬರು ನೋಡಲೇಬೇಕು ಅರ್ಥ ಅರ್ಥ ಆಗುತ್ತೆ ರಿಯಾಲಿಟಿಯಿಂದ ನೋಡಿ ರಿಯಲ್ ಆಗಿ ನೋಡಿದ್ರೆ ಪಕ್ಕ ಅರ್ಥ ಆಗುತ್ತೆ ಬಟ್ ನಾವು ರಿಯಲಾಗಿ ಅರ್ಥನೇ ಮಾಡ್ಕೊಳ್ಳೋದ ಏನೋ ಎಂಟರ್ಟೈನ್ಮೆಂಟ್ ತರ ನೋಡ್ತೀವಿ ಬಟ್ ರಿಯಲ್ ಪ್ರೆಸೆಂಟ್ ಏನಿದೆ ಅದು ನೋಡ್ಬೇಕು ಅರ್ಥ ಮಾಡ್ಕೊಂಡು ನೋಡೋರ್ಗೆ ಅರ್ಥ ಆಗೋದ್ರಲ್ಲಿ ಚೆನ್ನಾಗಿದೆ ನೋಡಿ ಸುಮ್ಮನೆ ದೈಟ್ ಅಷ್ಟೇ ಸರಿ ಸಿನ್ಮಾ ನೋಡಿಲ್ವಾ ಏನಿಲ್ಲ ಸರ್ ಈ ಸಿನಿಮಾ ನೋಡಿದ್ರೆ ರಿವ್ಯೂ ಕೇಳಕ್ಕೆ ಬರ್ತಾ ಇರ್ಲಿಲ್ಲ ನೀವು ಅಷ್ಟೇ ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಈ ಸಿನಿಮಾ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಚೆನ್ನಾಗಿ ಫೋಕಸ್ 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 ಸಿಕ್ತು ದಯವಿಟ್ಟು ನೋಡಿ ನೋಡಿ ಸಿನಿಮಾ ಸಿಗುತ್ತೆ ಸೂಪರ್ ಆಗಿದೆ ಸಿಕ್ತಸ್ ಉಪೇಂದ್ರ ಫಿಲಂ ನೋಡಿರ್ತಾರೆ ಎಲ್ಲರೂ ಉಪೇಂದ್ರ ಫಿಲಮ್ ಅಲ್ಲಿ ಒಬ್ಬ ಸೈಕಲ್ ತಳ್ಕೊಂಡು ಹೋಗ್ತಾ ಇರ್ತಾನೆ ಅವ್ನ್ ಬಂದ್ಬಿಡಿ ಈ ಏನು ಏನ್ ಅಂತಾನೆ ಅದೇ ತರ ಹೇಳ್ತೀನಿ ಕೇಳಿ ಈ ತಗಡು ಮನೇಲಿ ಕುತ್ಕೊಂಡೆಲ್ಲ ಏನ್ ಮಾಡ್ತಾ ಇದೀರಾ ಬಂದು ಯು ಐ ಫಿಲಂ ನೋಡ್ರಿ ಎಲ್ರು ಕಳ್ದು ಹೋಗ್ಬಿಡ್ತೀರಾ ಅಲ್ಲ ಇಷ್ಟ ನೀವುಗಳು ಫಿಲಂ ನೋಡಿ ರಿವ್ಯೂ ಮಾಡೋದಲ್ಲ ಈ ಫಿಲಂ ನಿಮ್ನ ನೋಡಿ ರಿವ್ಯೂ ಮಾಡುತ್ತೆ ಎಲ್ರು ಬಂದು ಯು ಐ ನೋಡಿ ಫಿಲಮ್ ಅದೇ ನಮ್ಮ ಸಮಾಜ ಯಾವ ರೀತಿ ಸಿಸ್ಟಮ್ ಹೆಂಗಿದೆ ಅದ್ರ ಮೇಲೆ ಚೆನ್ನಾಗ್ ಸೂಪರ್ ಆಗಿದೆ ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಗಲ್ಲ ಅಂತ ಅನ್ಕೊಂಡೇ ಬಂದೆ ಬಟ್ ಕ್ಲೀನ್ ನಿಧಾನಾಗಿ ವ್ಯವಸ್ಥೆ ತಿಂಕ್ ಮಾಡಿ ತಿಂಕ್ ಮಾಡಿ ಮಾಡಿ ಅರ್ಥ ಆಯ್ತು